ಹ್ಞೂ.
ಕಾಂಗ್ರೆಸ್ಸವರು ಒಂದು ನಿಜ, ಒಂದು ಸುಳ್ಳು.
<laughs>
ಹ್ಞೂ, ಯಾವುದೂ ಮಾಡಲ್ಲ ಅವರು.
ಹಾಂ ಹಾಂ
ಭರವಸೆ ಕೊಡ್ತೀನಿ ಅಂತಾರೆ. ಈಗ ಈ ಎಲೆಕ್ಷನ್ ಆದಮೇಲೆ ಕೊಟ್ಟವ್ರೀಗ ಎರಡು ಸಾವಿರ ಅಕ್ಕಿದು ಐನೂರು. ಈಗೇನಾಗತ್ತೆ, ಸೋತ್ಬಿಟ್ರೆ ಹೋಯ್ತು, ಬರೋಲ್ಲ ಅದು.
ಹಾಂ
ಮನ್ನಾ, ಬಸ್ ಮನ್ನಾ, ಅಕ್ಕಿದ ಮನ್ನಾ, ಈ ಎರಡು ಸಾವಿರ ಮನ್ನಾ, ಕೆ ಇ ಬಿದು ಮನ್ನಾ, ಅಷ್ಟೇ ಕೊಡ್ತೀವಿ ಅಂತ ಭರವಸೆ. ಕೊಟ್ಟಾಗ ನೋಡ್ಕೊಳ್ಳೋಣ ಅಂತ ನಾವು ಕೊಡಲ್ಲ ಅವರು. ಅದು ನಮ್ಮ ನಂಬಿಕೆ ಇಲ್ಲ.
ಹಾಂ
ನಮಗೆ ಇದು ಬರಬೇಕು, ಇದು ಬರಬೇಕು.
ಹಾಂ ಹಾಂ. ಮೋದಿಯವ್ರು ಇರಬೇಕು ಹಾಗಾದ್ರೆ ಕೇಂದ್ರದಲ್ಲಿ.
ಆ ಮೋದಿಯವರು ಇದ್ದಾರೆ ಸ್ವಲ್ಪ ರೌಡಿಸಮ್ಮು, ಈ ಚೆಕ್ ಬಂದಿ ಇವೆಲ್ಲ ಅನುಕೂಲ ಆಯ್ತವೆ ಬಾರ್ಡ್ರಲ್ಲಿ.
ಹ್ಞೂ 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 ಹ್ಞೂ
ಈ ಇವರು ಇವ್ರು ಏನು ಮಾಡೋರು, ದುಡ್ಡು ಇಸ್ಕೊಂಡು ನೀರು ಬಿಟ್ರು ಕಾಂಗ್ರೆಸ್ಸವರು.
ಹ್ಞೂ
ಇನ್ನೂ ಹೋಯ್ತಾ ಇದೆ ನೀರು ತಮಿಳ್ನಾಡಿಗೆ, ಬನ್ನಿ ತೋರಿಸ್ತೀನಿ.
ಹೌದು.
ನಮಗೆ ನೀರಿಲ್ಲ, ಇಲ್ಲಿ ಹೋಯ್ತಾ ಇದೆ ತಮಿಳ್ನಾಡು. ಏನು ಮಾಡಿರಿ ಕೇಳೋದು, ಇಲ್ಲಪ್ಪ ನಾವು ಬಿಡಿಕಿಲ್ಲ ಅಂತಾರೆ.
ಹ್ಞೂ
ರಾತ್ರಿ ಹನ್ನೆರಡು ಗಂಟೆ ಮೇಲೆ ಬಿಡ್ತಾರೆ. ಆಮೇಲೆ ಶುರು ಐದು ಗಂಟೆಗೆ ಗೇಟ್ ಕ್ಲೋಸ್, ರಾತ್ರಿ ಹನ್ನೆರಡು ಗಂಟೆ ಹೋಯ್ತಾ ಇದೆ, ನೀರೇ ಇಲ್ಲ ನಮಗೀಗ. ಏನು ಮಾಡಿರಿ? ಅವರು ಕಾಂಗ್ರೆಸ್ ಅವರು ಸರಿಯಿಲ್ಲ, ಬಿಗಿ ಮಾಡಲ್ಲ.
ಹಾಂ.
ಅವ್ರು ಏನಂದರೆ ಗೆಲ್ಲಬೇಕು, ಸರ್ಕಾರ ಹೋದಷ್ಟು ಉದ್ಧಾರ ಆದಷ್ಟು. ಈಗ ಸಿದ್ದರಾಮಯ್ಯ ಏನು, ಈಗ ನೆಕ್ಸ್ಟ್ ಬರೋಲ್ಲ ಅವರು. ಈಗ ಇದ್ದೀವಿ ಅಧಿಕಾರದಲ್ಲಿ, ಈ ಎಲ್ಲನೂ ಮುಗಿಸ್ಬಿಟ್ಟು ಎಕ್ಕುಡ್ಸ್ಬಿಟ್ಟು ಇಳಿದು ಬಿಡವ, ಯಾರು ಏನಾರ ಮಾಡ್ಕೊಳ್ಳಿ ಅಂತ ಸಿದ್ದರಾಮಯ್ಯ ಪಕ್ಷ ಅದೇನು ಏನಾರ ಮಾಡ್ಕೊಳ್ಳಿ, ಅದು ಬೇಡ ಅವ್ರಿಗೆ.
ಮುಂದೆ ಬ ಹಾಂ.
ಒಟ್ಟಿನಲ್ಲಿ ನಾನು ಗೆಲ್ಲಬೇಕು, ಇನ್ನೂ ಐದು ಭರವಸೆ ಕೊಡ್ತೀನಿ, ಒಂದು ಲಕ್ಷ ಕೊಡ್ತೀನಿ, ಅದೆಲ್ಲ ಸುಳ್ಳು.
ಹ್ಞೂ. ನೀವೊಂದು ಲಕ್ಷ ಹೇಳಿದಾರಲ್ಲ, ಆಗ ಈಗ ಹೇಳಿದಾರಲ್ಲ ಒಂದೊಂದು ಲಕ್ಷ ಕೊಡ್ತೀವಿ ಅಂತ.
ನೀವು ಹಾಕ್ಬಿಡಿ, ಮತ್ತೆ ಹಾಕ್ಬಿಡಿ, ನಾವು ಓಟ್ ಹಾಕ್ತೀವಿ, ನೀವು ಹಾಕ್ತೀವ್ರಿ ಅಂತ ಯಾಕೆ ಗ್ಯಾರಂಟಿ? ಈ ಈಗ ಕಾಂಗ್ರೆಸ್ ಅವ್ರು ಏನು ಅಂದರೆ ಭರವಸೆ ಮೇಲೆ ಗೆಲ್ತೀನಿ ಅಷ್ಟೇ ಅಷ್ಟೇ.
ಹ್ಞೂ ಹ್ಞೂ
ಇವರು ಭರವಸೆ ಕೊಡಲ್ಲ, ಕೆಲಸ ಮಾಡಬೇಕು ಅಂತ ಇವರು. ಈಗ ಕುಮಾರಣ್ಣ ಸ್ಟಾರ್ಟಿಂಗಲ್ಲಿ ರಿಯಲ್ ಎಸ್ಟೇಟ್ ತಂದರು, ಅದು ತರದೆ ಹೋಗಿದ್ರೆ ನಮ್ಮ ರೈತರು ಎಷ್ಟೋ ಜನ ಸತ್ತೋಗೋರು. ಔಷಧಿ ಮಾಡಾಗದ ನೋಡಿದ್ದೀರಾ, ಈ ಗುಂಗುರ್ಕಲ್ ಛತ್ರ ಬಿಟ್ಟು ಆ ನಮ್ಮ ಜಿ ಟಿ ದೇವೇಗೌಡರು ಅದು ಇಲ್ಲಿ ಸೇರ್ಕತ್ತಿತ್ತು ಈ ಕಡೆ.
ಹ್ಞೂ ಹ್ಞೂ. ಹೌದು ಹೌದು ಹೌದು. ಹ್ಞೂ
ನಮ್ಮೂರ್ಗೆ ಅನುಕೂಲ ಆಗಲಿ, ನಮ್ಮ ರೈತರಿಗೆ ಅದನ್ನು ತಂದು ಈ ಕಡೆ ಕುಡ್ಸ್ಕೊಂಡ್ರು.
ಹ್ಞೂ
ಈಗಲೂ ಹಂಗೆ ಬಿದ್ದೇವೆ, ಖಾಲಿ ಬಿದ್ದೇವೆ. ಆಗ ರೈತ ಕುಮಾರಣ್ಣ ತರದೆ ಹೋಗಿದ್ರೆ ಬತ್ತಿತ್ತಿಲ್ಲ ಕುಮಾರ ಇವರು ಸತ್ತೋಗ್ಬಿಡೋರು ಎಷ್ಟೋ ಜನ.
ಹ್ಞೂ ಹ್ಞೂ ಹ್ಞೂ.
ಈ ಕುಮಾರಣ್ಣ ಏ ಅವರು ಹೇಳ್ತಾರೆ, ಅವ್ರ ಅಪ್ಪಿರೋ ಗಂಟ ಗೆಲ್ಲಿಕ್ಕಿಲ್ಲ.
ಕಾಂಗ್ರೆಸ್ ಅವ್ರು ಮಾಡ್ತಾರ ಅದು ನೀರು ಬಿಡ್ತಾರ ಕಾವೇರಿ?
ಏನ ಓಯ್ ಬಿಡ್ತಾವ್ರಲ್ಲ ಕಾಂಗ್ರೆಸ್ಸವರು, ಸ್ಟಾಪ್ ಮಾಡೋಕ್ಕಾಯ್ತಿಲ್ಲ ಅವರು.
ಅಲ್ಲ, ಈ ಮಂಡ್ಯಕ್ಕೆ ನೀರು ಕ ತಲುಪಿಸ್ತಾರ ಇವ್ರು ಮಾಡಿದ್ರೆ, ಕಾಂಗ್ರೆಸ್ ಅವ್ರು ಬಂದರೆ?
ಯಾರು ಬಂದರೂ ಆಗಲ್ಲ ಅದು.
ಮಂಡ್ಯಕ್ಕ ಅಯ್ಯೋ ಶ್ರೀರಂಗಪಟ್ಟಣ ತಲುಪಕ್ಕಿಲ್ಲ ಅದು, ಶ್ರೀರಂಗಪಟ್ಟಣ ತಲುಪಲ್ಲಮ್ಮ ನಮ್ಮ ಕಾಂಗ್ರೆಸ್ಸವರು.
ಹಾಂ ಹಾಂ ಹಾಂ.
ಕಾಂಗ್ರೆಸ್ಸವರು ಬಿಡ್ತಾರೆ ಏನಲ್ಲ, ನಂಬಲಬಾರ್ದು ಅವನ್ನ.
ಈ ಹಾಂ
ಗೆದ್ದೆತ್ತಿನ ಬಾಲ ಹಿಡಿಯೋರು ಯಾರು? ಸಿದ್ದರಾಮಯ್ಯ, ನಾನು ಅಕ್ಕ ತಂಗಿಯರೇ, ಅಣ್ಣ ತಮ್ಮದಿರೇ, ನಾನು ನಿಮಗೆ ಏನು ಏನು ಮಾಡಲ್ಲ. ಈ ಬತ್ತಾವಲ್ಲ ಸೌಲಭ್ಯ ಅವು ಹೊಂಟೈತವೆ,
ಈ ಎಲೆಕ್ಷನ್ ಆದಮೇಲೆ ಗ್ಯಾರಂಟಿ ಇಲ್ಲ ಇವು.
ಅವೇ ಹೊಂಟೈತವೆ ಬಿಡಿ.
ಹಾಂ ಹಾಂ, ಕಷ್ಟ ಆಯ್ತದೆ ಅಂತ.
ಹಾಂ ಹಾಂ ಕಷ್ಟ ಜನ ಈಗ ಬಸ್ಸು ಬತ್ತಾವ್ರೆ, ಹತ್ತದೆ ಹತ್ತಿಗೆ ಜೊತೆಲೇ ಬರ್ತದೆ ಆಧಾರ್ ಕಾರ್ಡು.
ಹಾಂ ಹಾಂ ಹಾಂ.
ಆಧಾರ್ ಕಾರ್ಡ್ ಬರ್ತದೆ. ಅದು ಸ್ಟಾಪ್ ಆದಮೇಲೆ ಆಗ ದುಡ್ಡಿಗೆ ಪರದಾಡ್ತಾರೆ ಹೆಂಗಸ್ರು. ಈಗ ಎಲ್ಲ ದೇವ್ರ ದೇವ್ರಿಗೂ ಯಾರು ಹೆಂಗಸ್ರು ಯೋಚನೆ ಮಾಡ್ತಾಯಿಲ್ಲ. ನಾಳೆ ಅಪ್ಪ ಇವತ್ತು ಕೊಟ್ಟವ್ರೆ, ನಾಳೆ ದಿನ ಏನಾದ್ದು ನಮ್ಗೆ ಯಾಕೆ, ಅಯ್ಯೋ ಬೇಡ ಅಪ್ಪ ತಕೋ ಕಾಸನಿಕ್ಕಿಲ್ಲ, ಎಲ್ಗಮ್ಮ ಪಂಪಸ್ಸು, ಎಲ್ಗಮ್ಮ ಬಳಗೊಳ, ಹಾಂ ಅವನು ಹೊಡೆದ್ಬಿಟ್ಟು ಅವನು ಬಾಯಲ್ಲಿ ಬೈಕತ್ತಾನೆ, ಈ ನನ್ನ ಮಕ್ಕಳು ಮಾಡ್ಬಿಟ್ಟು ನಮಗೆ ಕಡುಬು ಕಾಸಿಲ್ಲ ಅಂತ. ಕಂಡಕ್ಟ್ರಿಗೆ ಕಡುಬು ಕಾಸಿಲ್ಲ ಎಲ್ಲ. ಈಗ ಇಪ್ಪತ್ತೈದು ಜನ ಹೆಂಗೆ ತರ್ತ್ಕೊಬಿಟ್ರೆ ಒಂಟೆ ಹೋಯ್ತಲ್ಲ ಹತ್ತು ಜನ ಗಂಡಸ್ರದ್ದು ಏನು ಮಾಡೋಕ್ಕದನ್ನು?
ಹತ್ತು ಜನ ಗಂಡ್ಸತ್ರ ಬರೀ ಡೀಸೆಲ್ ಸಾಲಿಕ್ಕಿಲ್ಲ.
ಡೀಸೆಲ್ಗೂ ಇಲ್ಲ, ಆ ಡೀಸೆಲ್ಗೆ ಅವ್ರು ಕೊಟ್ಕೊತಾನೆ.
ಹ್ಞೂ.
ಕಂಡಕ್ಟ್ರು ಕದಿಯೋ ಕಾಸು ನಾನು ಹೇಳಿದ್ದು. ಇದು ಮೋದಿ ಒಬ್ಬರು ಬಂದರೆ ಬಾರ್ಡ್ರದಲ್ಲ, ಬಾರ್ಡ್ರಿಂದ ಈಚೆ ಅವ್ರನ್ನ ಬಿಡಿಕಿಲ್ಲ.
ಹಾಂ. ಚೈನಾದವರಾಗಲಿ ಪಾಕಿಸ್ತಾನವರಾಗಲಿ ಅವನ್ನೆಲ್ಲ.
ಅಲ್ಲೇ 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 ಅಲ್ಲೇ.
ಹಾಂ.
ಆವಾಗ ಪಾಕಿಸ್ತಾನಕ್ಕೆ ಬಾಂಬ್ ಹಾಕಿದ್ರಲ್ಲ, ನಾವು ಕಾಂಗ್ರೆಸ್ಸವ್ರು ಹಾಕಿದ್ರ, ಇವರು ಧೈರ್ಯ ಕೊಟ್ಟು ಮಾಡ್ತಾರೆ.
ಹ್ಞೂ.
ಮೋದಿಗೆ ದುಡ್ಡು ಬೇಡ, ಜನ ಬೇಕು. ಜನಗಳಿಗೆ ದುಡ್ಡು ಬೇಡ, ಅದು ಮೋದಿಗೆ ದುಡ್ಡು ಬೇಡ, ಜನಸೇವೆ ಮಾಡಬೇಕು. ಆದರೆ ನಮ್ಮ ಜನ ತಗೋಗಿ ತಗೋಗಿ ಇಲ್ಲ ಹಾಕ್ತಾರೆ. ಐನೂರು ಕೊಡ್ತಾರೆ, ಸಾವಿರ ಕೊಡ್ತಾರೆ, ಏನು ಮಾಡಿರಿ?